ಜೈ ಶ್ರೀಕೃಷ್ಣ. ಅಷ್ಟಾಂಗ ಯೋಗ ರಸಪ್ರಶ್ನೆ ರಥೋತ್ಸವ ಕಾರ್ಯಕ್ರಮಕ್ಕೆ ತಮಗೆ ಸ್ವಾಗತ. ತಮ್ಮ ಹೆಸರನ್ನು ಜೋರಾಗಿ ಹೇಳಿಮ್ಮ.
ನನ್ನ ಹೆಸರು ಶ್ರೀಲತಾ ಅಂತ.
ಶ್ರೀಲತಾ ಅಂತ. ಓಕೆ. ತಾವು ಎಲ್ಲಿಂದ ಬಂದಿದ್ದೀರಾ?
ನಾವು ವಿದ್ಯಾರಣ್ಯಪುರ, ಚಾಮರಾಜಪುರ ಅಂತ ಅಲ್ಲಿದ್ದೀವಿ, ಬೆಂಗಳೂರಲ್ಲಿದೆ.
ಹಾಂ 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 ಓಕೆ. ಈಗ ತಮಗೆ ನಾನು ಅಷ್ಟಾಂಗ ಯೋಗದಲ್ಲಿ ಪ್ರಶ್ನೆಗಳನ್ನು ಕೇಳ್ತಾ ಇದ್ದೀನಿ. ಮೊದಲನೇ ಪ್ರಶ್ನೆ ತಮಗೆ, ಅಪಾನವಾಯುವು ಶರೀರದ ಯಾವ ಭಾಗದಲ್ಲಿ ಕಾರ್ಯನಿರ್ವಹಿಸುತ್ತದೆ? ಅಪಾನವಾಯುವು ಶರೀರದ ಯಾವ ಭಾಗದಲ್ಲಿ ಕಾರ್ಯನಿರ್ವಹಿಸುತ್ತದೆ?
ನಾಭಿಯ ಕೆಳಭಾಗಿನಿಂದ ಕಾಲು ಬೆರಳುಗಳ ತನಕ ಅಪಾನವಾಯು
ಕಾರ್ಯವನ್ನು ಮಾಡುತ್ತೆ, ನಿರ್ವಹಿಸುತ್ತೆ.
ಕಾರ್ಯವನ್ನು ಮಾಡುತ್ತೆ, ನಿರ್ವಹಿಸುತ್ತೆ,
ಸರಿಯಾದ ಉತ್ತರ. ಇದು ಏನಂದ್ರೆ ಇದು ಮಣಿಪುರ ಚಕ್ರ. ಅದರಿಂದ ನಾಭಿಯ ಕೆಳಗಿನಿಂದ ಹಿಡಿದು ಕಾಲಿನ ಬೆರಳುಗಳವರೆಗೆ ಅಪಾನವಾಯುವು ಕಾರ್ಯ ನಿರ್ವಹಣೆ ಮಾಡುತ್ತದೆ.
ನಿರ್ವಹಿಸುತ್ತೆ.
ಮುಂದಿನ ಪ್ರಶ್ನೆಗೆ ಹೋಗ್ಲಾ?
ಇದು ನೋಡ್ಕೊಂಡು.
ಯಾವ ಚಕ್ರದಲ್ಲಿ ಸುರಾ ಸಮುದ್ರದ ಚಿಂತನೆ ಇದೆ? ಯಾವ ಚಕ್ರದಲ್ಲಿ ಸುರಾ ಸಮುದ್ರದ ಚಿಂತನೆ ಇದೆ?
ಮಣಿಪುರ ಚಕ್ರದಲ್ಲಿ.
ಈಸಿ ಬಂದ್ಬಿಟ್ಟಿತ್ತು. ಹರೇ ಶ್ರೀನಿವಾಸ. ಮಣಿಪುರ ಚಕ್ರದಲ್ಲಿ ಸುರಾ ಸಮುದ್ರದ ಚಿಂತನೆ ಇದೆ. ಹ್ಮ್ ಅದಕ್ಕೆ ಇಲ್ಲಿ ಹೇಳ್ತಾರೆ ಏನಂದ್ರೆ, ಈಷ್ಣತ್ರಯ ಜಯಿಸು ಕಾಮಕ್ರೋಧ ವರೆಸು, ಈಷ್ಣತ್ರಯ ಜಯಿಸು ಕಾಮಕ್ರೋಧ ವರೆಸು, ವಿಷಯ ಆಸೆ ತ್ಯಜಿಸು ಪ್ರಾಣತತ್ವ ಗೆಲಿಸು, ಮಣಿಪುರ ಚಕ್ರ ತಂತ್ರಾರಂಬೀಜ ಮಂತ್ರ, ತ್ರಿನೇತ್ರ ರುದ್ರ ಬಂದ ಲಕ್ಷ್ಮೀ ನೃಸಿಂಹನಲ್ಲಿ, ಸುರಾಸಮುದ್ರ ದಾಟಿಸು ಬ್ರಹ್ಮಗ್ರಂಥಿ ಭೇದಿಸು, ಸುರಾಸಮುದ್ರ ದಾಟಿಸು ಬ್ರಹ್ಮಗ್ರಂಥಿ ಏ ಭೇದಿಸು, ಕುಂಡಲಿನಿ ಶಕ್ತಿ ಏರಿಸು, ಬದರಿ ವಿಶಾಲನ ಸ್ಮರಿಸು, ಮಣಿಪುರ ಚಕ್ರ ತಂತ್ರಾರಂಬೀಜ ಮಂತ್ರ, ತ್ರಿನೇತ್ರ ರುದ್ರ ಬಂದ ಲಕ್ಷ್ಮೀ ನೃಸಿಂಹನಲ್ಲಿ, ಲಕ್ಷ್ಮೀ ನೃಸಿಂಹನಲ್ಲಿ. ಯಾಕೆಂದ್ರೆ ಇಲ್ಲಿ ಎಲ್ಲ ಹೇಳಿದ್ರಲ್ಲ, ಈಗ ಏನಂದ್ರೆ ವಿಷಯ ಆಸೆ ಜಾಸ್ತಿ ಇರುತ್ತೆ, ಅದನ್ನು ದಾಟಿಸು, ಅದನ್ನು ಇದು ಮಾಡು, ನಮ್ಮನ್ನು ಪಾರು ಮಾಡು ಅಂತ ಇಲ್ಲಿ ಕೇಳ್ಕೊ ಲಕ್ಷ್ಮೀ ನರಸಿಂಹ ದೇವರನ್ನ ಪ್ರಾರ್ಥನೆ ಮಾಡ್ತಾರೆ. ಹ್ಮ್ ಇನ್ನು ಮುಂದಿನ ಪ್ರಶ್ನೆಗೆ ಹೋಗೋಣ. ನರಕಕ್ಕೂ ಆತ್ಮನಾಶಕ್ಕೂ ಬಾಗಿಲಿನಂತೆ ಇರುವಂತಹ ಯಾವ ಮೂರು ಆತ್ಮಘಾತಗಳನ್ನು ತೊರೆಯಬೇಕು ಎಂದು ಶ್ರೀಕೃಷ್ಣನು ಹೇಳಿದನು? ನರಕಕ್ಕೂ ಆತ್ಮನಾಶಕ್ಕೂ ಬಾಗಿಲಿನಂತೆ ಇರುವಂತಹ ಯಾವ ಮೂರು ಆತ್ಮಘಾತಕಗಳನ್ನು ತೊರೆಯಬೇಕು ಎಂದು ಶ್ರೀಕೃಷ್ಣನು ಹೇಳಿದನು?
ಕಾಮ, ಕ್ರೋಧ ಮತ್ತು ಲೋಭ ಮೂರು ಆಪ ಆತ್ಮಘಾತಕಗಳನ್ನು ತಪ್ಪಿಸ್ಬೇಕು.
ಹ್ಮ್ ಆತ್ಮಘಾತಗಳು ಆತ್ಮಘಾತಗಳು ಇದನ್ನ ತಪ್ಪಿಸ್ಬೇಕು. ಸರಿಯಾದ ಉತ್ತರ.
ಏನಂದ್ರೆ ಇದರಲ್ಲಿ ಮುಖ್ಯವಾಗಿ ಕಾಮ, ಕ್ರೋಧ, ಲೋಭ ಇವೆಲ್ಲ ಬಹಳ ಮನುಷ್ಯನನ್ನ ಏನ್ ಮಾಡ್ತವೆ? ಮೃಗ ಮಾಡ್ಬಿಡ್ತವೆ, ರಾಕ್ಷಸರನ್ನಾಗಿ ಮಾಡ್ಬಿಡ್ತವೆ.
ಮುಖ ಮಾಡಬೇಕು.
ಅದಕ್ಕೆ ಅದರಿಂದ ನಮ್ಮನ್ನ ಪಾರ್ ಮಾಡು ಅಂತ ಹೇಳಿ ಈ ಒಂದು ಇದನ್ನು ತ್ಯಜಿಸ್ಬೇಕು. ಅಂದ್ರೆ ಮಾತ್ರ ಮನುಷ್ಯ ಮನುಷ್ಯನಾಗಿ ಇರಲಿಕ್ಕೆ ಸಾಧ್ಯ ಅಂತ ಶ್ರೀಕೃಷ್ಣ ಪರಮಾತ್ಮ ಹೇಳ್ತಾನೆ.
ಹೇಳಿ.
ಹ್ಮ್ ಇನ್ನ ಕೊನೆ ಪ್ರಶ್ನೆ ತಮಗೆ. ಕೊನೆ ಪ್ರಶ್ನೆ ಕೇಳೋಕ್ಕಿಂತ ಮೊದಲು ತಾವು ಆ, ಏನ್ ಮಾಡ್ತಾ ಇದ್ದೀರಾ ಮತ್ತು ತಮ್ಮ ಹವ್ಯಾಸಗಳೇನು?
ನಾನು ಹೌಸ್ ವೈಫು.
ಹಾ,
ನನ್ನ ಗಂಡ ಮಗಳನ್ನ ನಾನು ನೋಡ್ಕೊತೀನಿ. ಅದು ದೇವರ ಧ್ಯಾನ ಯಾವಾಗಲೂ.
ಅದಂತೂ ಇದ್ದಿದ್ದು.
ನಮ್ಮ ಭಜನಾ ಮಂಡಳಿ, ರಾಮಲಲ್ಲಾ ಭಜನಾ ಮಂಡಳಿ ಅಂತ ಒಂದು ಭಜನಾ ಮಂಡಳಿ ಇದೆ.
ಹಾ, ರಾಮಲಲ್ಲಾ ಭಜನಾ ಮಂಡಳಿ ಕಿ ಜೈ.
ಅಲ್ಲಿ ಸೇರ್ಕೊಂಡಿದ್ದಾದ್ಮೇಲೆ ನನಗೆ ತುಂಬ ಸ್ಫೂರ್ತಿ ಸಿಕ್ತು, ತುಂಬ ಇನ್ಸ್ಪಿರೇಷನ್ ಇದೆ.
ಹ್ಮ್ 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 ಹ್ಮ್
ಅವರೆಲ್ಲ ತುಂಬ ಚೆನ್ನಾಗಿ ನನಗೆ, ನಾನು ತುಂಬ ವರ್ಷಗಳನ್ನ ಬಂದಿದ್ದು ತೊಡಗಿದ್ದೀನಿ ತುಂಬ ತುಂಬ.
ತೊಡಗಿಕೊಂಡಿದ್ದೀರಾ, ನೀವು ತೊಡ್ಕೊಂಡಿದ್ದೀರಾ, ಅವರು ನಿಮ್ಮನ್ನು ಸ್ವೀಕಾರ ಮಾಡಿದ್ದಾರೆ.
ಹೌದು, ಮಾಡಿದ್ದಾರೆ.
ಏನಂದ್ರೆ ಮನುಷ್ಯನಿಗೆ ಹಾಗೆ ಇರೋಕ್ಕಿಂತ ಏನಾರು ಒಂದು ಹವ್ಯಾಸ ಇದ್ರೆ ಒಳ್ಳೆ ಕಡೆಗೆ ಮನಸ್ಸು ಹೋಗುತ್ತೆ ಅಂತ ಇಲ್ಲಿ ಕೃಷ್ಣನು ಅದನ್ನೇ ಹೇಳ್ತಾನೆ.
ಬೇಕು ಬೇಕು. ಹೌದು ಹೌದು.
ಸುಮ್ಮನೆ ಕೂಡಬೇಡ್ರಿ, ಮಾಡ್ರಿ ಅಲ್ವಾ?
ಆದಷ್ಟು ದೇವರ ಧ್ಯಾನ ಮಾಡಬೇಕು ಅನ್ನೋದು ಆಸೆ.
ಅದಕ್ಕೆ ಒಂದು ಒಳ್ಳೆ ಇದು ಬೇಕು, ಏನು ಆ, ಸಂಘ ಬೇಕು, ಸಮೂಹ ಬೇಕು.
ಸಂಘ ಬೇಕು. ಹೌದು ಹೌದು ಹೌದು.
ಅದರಿಂದ ಅದನ್ನ ಸಂಪಾದನೆ ಮಾಡ್ಬೇಕು ನಾವು.
ಖಂಡಿತ ಖಂಡಿತ.
ಹ್ಮ್ ಸಾತ್ವಿಕರ ಸಂಘ.
ಸಂಘ.
ಓಕೆ, ಕೊನೆ ಪ್ರಶ್ನೆಗೆ ಬರಲಾ?
ಖಂಡಿತ.
ಸಮಸ್ಥಿತಿಯಲ್ಲಿ ಕುಳಿತುಕೊಳ್ಳಬೇಕು, ಇದಕ್ಕೆ ಸಂಬಂಧಪಟ್ಟಂತೆ ಮಲಾಸನ ಮಾಲಾಸನ ಮಲಾಸನ ವಿವರಿಸಿರಿ.
ಹ್ಞೂ.
ಹ್ಮ್
ಬೆನ್ನಿನ ತೊಂದರೆಗಳೆಲ್ಲ ನಿವಾರಣೆ ಆಗುತ್ತದೆ ಇದರಿಂದಾಗಿ ನಮಗೆ.
ಹಾ ಹಾ ಹೌದು. ಹ್ಮ್ ಮತ್ತೆ ಏನೇನು ಲಾಭಗಳಿದೆ ಅಂತ ನಾ ಹೇಳ ಹೇಳ ಸಮಸ್ಥಿತಿಯಲ್ಲಿ ಕುಳಿತುಕೊಳ್ಳಬೇಕು, ಯಾಕೆಂದ್ರೆ ಇದನ್ನು ಮಾಡುವಾಗ ಓಕೆ, ಅಂಗಾಲು ಹಿಮ್ಮಡಿಯನ್ನು ನೆಲದ ಮೇಲೆ ಮೊದಲು ಊರಬೇಕು.
ಹಾಂ, ಹೇಳಿ. ಹಾಂ. ಮೇಲೆ ಮೊದಲು ಊರಿರಬೇಕು. ಹ್ಞೂ.
ನಂತರ ಆ, ಪೃಷ್ಠವನ್ನು ನೆಲದಿಂದ ಮೇಲೆ ಎತ್ತುತ್ತಾ ಕೈಗಳನ್ನು ನಮಸ್ಕಾರ ರೀತಿಯಲ್ಲಿ ತರುವುದು ಬೆನ್ನಿನ ತೊಂದರೆಗಳು ಇದರಿಂದ ದೂರ ಆಗತ್ತೆ.
ರೀತಿ ನಿವಾರಣೆ.
ಯಾಕಂದ್ರೆ ಈಗ ಯಾರನ್ನ ಕೇಳ್ರಿ, ಅಯ್ಯೋ ಬ್ಯಾಕ್ ಪೇನ್ ರೀ, ಕೂಡಕ್ಕೆ ಆಗಲ್ಲ, ಇದು ಮಾಡೋಕ್ಕಾಗಲ್ಲ, ಉರುಳಬೇಕು ಒಟ್ಟಿನಲ್ಲಿ, ಹಿಂಗಿರುತ್ತೆ ಪರಿಸ್ಥಿತಿ.
ಅದೇ.
ಇದೆ ಯೋಗದಿಂದ ಇದನ್ನು ನಾವು ನಿವಾರಣೆ ಮಾಡ್ಕೊಳ್ಳಿಕ್ಕೆ ಸಾಧ್ಯ ಇದೆ. ಹಾಗೇನೆ ನಾವು ಅದನ್ನು ಪರಮಾತ್ಮನಲ್ಲಿ ಮನಸ್ಸನ್ನು ಹಾಕಲಿಕ್ಕೆ, ನಮಗೆ ಮೈ ನೋವು, ಕೈ ನೋವು, ಬೆನ್ನು ನೋವು ಇದ್ರೆ ನಮಗೆ ಮ ದೇವ್ರ ಕಡೆ ಮನಸ್ಸು ಹೋಗುತ್ತೇನ್ರಿ? ಖಂಡಿತ ಹೋಗಲ್ಲ. ಅದಕ್ಕೆ ನಾವೇನಂದ್ರೆ ಮೊದಲು ಅನಿಷ್ಟ ನಿವಾರಣೆ, ಇಷ್ಟ ಪ್ರಾಪ್ತಿ ಮೋಕ್ಷದಲ್ಲೂ ಕೂಡ. ಹಾಗೇನೆ ಇಲ್ಲಿ ಮೊದಲು ನಮಗೆ ಬಂದಂಥ ಪ್ರಾಬ್ಲಮ್ಗಳು ಸಾಲ್ವ್ ಆದರೆ ನಾವೇನು ಮಾಡ್ತೀವಿ? ಪರಮಾತ್ಮನನ್ನ ಧ್ಯಾನ ಮಾಡ್ತೀವಿ.
ಮಾಡಿ.
ಸಂಘನೂ ಬೇಕು, ಎಲ್ಲ ಬೇಕು. ಅದೇ ಇಲ್ಲ ಅಂದ್ರೆ ನಮಗೆ ಮೈ ಚೆನ್ನಾಗಿಲ್ಲ ಅಂದ್ರೆ, ಇಲ್ರಿ ಯಾಕೋ ಮೈ ಚೆನ್ನಾಗಿಲ್ಲಪ್ಪ ನಂಗೆ ಬರೋಕ್ಕಾಗಲ್ಲ ಅಂತ ಹೇಳ್ತೀವಿ ಹೊರತು ನಾವು ಅದನ್ನು ಇಟ್ಟುಕೊಂಡು ಏನು ಮಾಡೋಕ್ಕಾಗಲ್ಲ ಅಲ್ವಾ? ಅದರಿಂದ ನೀವು ಈ ಒಂದು ಕಾರ್ಯಕ್ರಮಕ್ಕೆ ಬಂದು ನಗನಗ್ತಾ ಭಾಗವಹಿಸಿ <laughs> ಎಲ್ಲ ಪ್ರಶ್ನೆಗಳಿಗೆ ಉತ್ತರಗಳನ್ನು ಹೇಳಿದ್ದೀರಾ. ತಮಗೆ ನಮ್ಮ ವಿದ್ಯಾಲಯ ಪರವಾಗಿ ಧನ್ಯವಾದ. ಹರೇ ಕೃಷ್ಣ.